ನಮಸ್ತೆ, MDB news ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬದ್ರಿಯಾ ಜುಮ್ಮಾ ಮಸೀದಿ ಮೂಡಬಿದ್ರಿಯಲ್ಲಿದ್ದೇವೆ. ಇವತ್ತಿನ ಈದ್ ಆಚರಣೆ ಹೇಗೆ ಇತ್ತು ಅಂತ ನೋಡೋಣ ಬನ್ನಿ. ಜುಮ್ಮಾ ಮಸೀದಿಯ ಖತೀಬರಾದ ಅಬುಬಕರ್ ಸಿದ್ದಿಕ್ ಅವರಿದ್ದಾರೆ, ಅವರೊತ್ತಿಗೆ ಮಾತಾಡುವ ಬನ್ನಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ನಾಡಿನ ಸಮಸ್ತ ಜನ ಬಾಂಧವರಿಗೆ 2024ನೇ ಜೂನ್ ತಿಂಗಳ 17ನೇ ತಾರೀಕು ಸೋಮವಾರದಂದು ನಡೆಯುವಂತಹ ಬಕ್ರೀದ್ ಹಬ್ಬ ಅಥವಾ ಈದುಲ್ ಅದ್ಹಾ ಇದರ ಸಂದೇಶವನ್ನು ನಾಡಿನ ಸರ್ವ ಜನತೆಗೂ ಬದ್ರಿಯಾ ಟೌನ್ ಜುಮಾ ಮಸ್ಜಿದ್ ಮೂಡುಬಿದಿರೆ ಇದರ ವತಿಯಿಂದ ನಾಡಿನ ಎಲ್ಲ ಜನತೆಗೂ ಈದುಲ್ ಅದ್ಹಾದ ಸಂತೋಷವನ್ನು ಹಮ್ಮಿಕೊಂಡು ಸಂತೋಷವನ್ನು ಸಾರುತ್ತಾ ಮಗದೊಮ್ಮೆ ಶಾಂತಿ ಸೌಹಾರ್ದತೆಯ ನೆಮ್ಮದಿಯ ಜೀವನಕ್ಕಾಗಿ ಎಲ್ಲ ಜನತೆಯು ಮುಸ್ಲಿಂ ಬಾಂಧವರೊಂದಿಗೆ ಈ ನಿಟ್ಟಿನಲ್ಲಿ ಕೈಜೋಡಿಸಿ ಅತ್ಯುತ್ತಮವಾದ ಸಹಬಾಳ್ವಿಕೆ ಒತ್ತುವನ್ನು ನೀಡುತ್ತಾ ಎಲ್ಲ ದಯಾ ಜೀವಿಗಳೊಂದಿಗೆ ದಯವನ್ನು ತೋರಿಸಿ ಅತ್ಯುತ್ತಮವಾಗಿ ನಡೆಯಲು ಸಹಕಾರವನ್ನು ಮಾಡಿಕೊಟ್ಟಂತಹ ನಾಡಿನ ಎಲ್ಲ ಜನರಿಗೂ ಧನ್ಯವಾದವನ್ನು, ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇವತ್ತು ಶಾಂತಿಗಾಗಿ ಲೋಕದ ಜನರು ಎಲ್ಲರೂ ಬಹಳಷ್ಟು ಬೇಡಿಕೆಯನ್ನು ಇಡುತ್ತಾ ಇದ್ದಾರೆ. ನಮಗೆ ಗೊತ್ತಿರಬಹುದು, ಲೋಕದ ಯಾವುದೇ ಕಡೆಗಳಲ್ಲಾದರೂ ಶಾಂತಿಗಾಗಿ ಮನುಷ್ಯನ ಮಕ್ಕಳು ಓಡುತ್ತಾ ಇದ್ದಾರೆ, ಶಾಂತಿ ಸಿಗಬೇಕಂತೇಳಿ. ಶಾಂತಿ ಇರುವುದು ಅಲ್ಲಾಹನ, ಪರಮಾತ್ಮನ, ಈಶ್ವರನ ವಿಶ್ವಾಸದೊಂದಿಗೆ ಅವನನ್ನು ಸ್ಮರಿಸುವಾಗ ಮಾತ್ರ. ಅಲಾ ಬಿದಿಕಿರಿಲ್ಲಾಹಿ ತತ್ಮಇನ್ನುಲ್ ಕುಲೂಬ್. ಅಲ್ಲಾಹನನ್ನು ಸ್ಮರಿಸುವಾಗ ಮನಸ್ಸಿಗೆ ಶಾಂತಿ ಲಭಿಸುತ್ತದೆ ಅಂತ ಹೇಳಿ ಪರಿಶುದ್ಧ ಕುರ್ಆನ್ ನಮ್ಮ ಹತ್ರ ಸಾರಿ ಸಾರಿ ಹೇಳುತ್ತಾ ಇದೆ. ಅದನ್ನು ಮಗದೊಮ್ಮೆ ನೆನಪಿಸಿಕೊಳ್ಳುತ್ತಾ ಎಲ್ಲರಿಗೂ ಮಗದೊಮ್ಮೆ ಈದುಲ್ ಅಲ್ಹಾದ ಸಂದೇಶವನ್ನು ಸಾರುತ್ತಾ.
ಅಸ್ಸಲಾಮು ಅಲೈಕುಮ್. ಬದ್ರಿಯಾ ಜುಮ್ಮಾ ಮಸೀದ್ ಮೂಡಬಿದ್ರಿ ಟೌನ್ ಮೂಡಬಿದ್ರಿ ಇದರ ಜಮಾತಿನ ಪರವಾಗಿಯೂ ಆಡಳಿತ ಪರವಾಗಿಯೂ ನಾನು ಮೂಡಬಿದ್ರಿಯ ಜನರಿಗೆ, ನನ್ನ ಸಹೋದರರಿಗೆ ಎಲ್ಲರಿಗೂ ನಾನು ಶುಭ ಸಂದೇಶವನ್ನು ಕೊಡುತ್ತೇನೆ. ಇವತ್ತಿನ ಈ ಬೆಳಿಗ್ಗೆ ನಮ್ಮ ಬಕ್ರೀದ್ ಹಬ್ಬದ ನಮಾಜಿನ ಪ್ರಯುಕ್ತ ನಮ್ಮ ವಾಹನವನ್ನು ಅತಿ ಅಚ್ಚುಕಟ್ಟಾಗಿ ಲೈನಿನಲ್ಲಿ ಒಂದೇ ಲೈನ್ ಮಾಡಿಕೊಂಡು ಟೂ ವೀಲರ್ ಹಾಗೂ ಫೋರ್ ವೀಲರನ್ನು ಬೇರೆ ಬೇರೆ ಮಾಡಿಕೊಂಡು ನಮ್ಮ ಯುವಕರು ಮತ್ತು ಪೊಲೀಸ್ ಅಧಿಕಾರಿಯವರು ತುಂಬ ಶ್ರಮಪಟ್ಟು ಯಾರಿಗೂ ತೊಂದರೆ ಆಗದ ಹಾಗೆ ನಮ್ಮ ರಸ್ತೆಯನ್ನು ಚಂದ ಮಾಡಿಕೊಟ್ಟಿರುತ್ತಾರೆ. ಅವರಿಗೂ ನಾನು ಈ ಬಕ್ರೀದ್ ಹಬ್ಬದ ಶುಭವನ್ನು ಹಾರೈಸುತ್ತೇನೆ.
ನಮ್ಮೊಂದಿಗೆ ನೌಫಲ್ ಬೆದ್ರ ಇದ್ದಾರೆ, ಅವರ ಹತ್ರ ಮಾತಾಡುವ ಬನ್ನಿ.
ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಈದ್ ಹಬ್ಬದ ಶುಭಾಶಯಗಳು. ನಮ್ಮದು ಜಮಾತ್ ನಿಜವಾಗಿ ಕೋಟೆಬಾಗಿಲು ಸೈಡ್, ಆದರೆ ಮೂಡಬಿದ್ರೆ ಸೈಡ್ ಬಂದಾಗ ಈ ವರ್ಷ ಹೊಸ ಒಂದು ನನಗೆ ಪಾರ್ಕಿಂಗ್ ವ್ಯವಸ್ಥೆ ಬಹಳಷ್ಟು ಸುಂದರವಾಗಿ ಕಾಣಸಿಕ್ಕಿತು. ಮೂಡಬಿದ್ರೆಯ ಟೌನ್ ಮಸೀದಿ ಆದಂತಹ ಇಲ್ಲಿ ಜಮಾತ್ನ ಹತ್ತಿರ ಬಂದಾಗ ಈ ವರ್ಷದ ಪಾರ್ಕಿಂಗ್ ವ್ಯವಸ್ಥೆ ಬಹಳಷ್ಟು ಅದ್ಭುತವಾಗಿ ನಮ್ಮೊಂದಿಗೆ ಕಾರ್ಯವನ್ನು ನಿರ್ವಹಿಸಿಕೊಟ್ಟಿದ್ರು. ಅದಲ್ಲದೆ ಈ ವರ್ಷ ಈ ಮಸೀದಿಯಲ್ಲಿ ನಡೆದಂತಹ ಪ್ರತಿಯೊಂದು ಕಾರ್ಯಾಚರಣೆಗಳು ಬಹಳಷ್ಟು ಉತ್ತಮವಾಗಿ ನಡೆದಿತ್ತು. ಕಳೆದ ವರ್ಷಗಿಂತ ಅತ್ಯುತ್ತಮವಾಗಿ ಈ ವರ್ಷ ಒಂದು ಸುಂದರ ನೋಟ ಹಾಗೂ ಮಸೀದಿಯ ವಠಾರದಲ್ಲಿ ಸಮಯ ಪಾಲನೆ ಎಲ್ಲವೂ ಕೂಡ ಶಿಸ್ತುಬದ್ಧವಾಗಿ ನಡೆದು ಬಂದಿದೆ.